ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಲ್ಯಾಣಪುರ ಸಮೀಪದ ಎಡಬೆಟ್ಟು ಎಂಬ ಊರಲ್ಲಿದ್ದೇನೆ. ಇಲ್ಲೋರ್ವ ವಿಶೇಷ ವ್ಯಕ್ತಿಯ ಮುಂದೆ ನಿಂತಿದ್ದೇನೆ. ಇವರು ಸಾಮಾನ್ಯ ಒಬ್ರು ಡ್ರೈವರ್ ಅಲ್ವಾ, ಪಿಕಪ್ ಡ್ರೈವರ್. ಇವರು ಕಲ್ತದ್ದು 7ನೇ ಕ್ಲಾಸು. ಆದ್ರೆ ಇವರ ಹವ್ಯಾಸ ಅಥವಾ ಇವರ ಪ್ರಯೋಗಗಳು ನಿಜಕ್ಕೂ ಕೂಡ ಸಾಮಾನ್ಯ ಸಾಮಾನ್ಯ. ಇವರು ನೋಡಿ, ಲಾಕ್ ಡೌನ್ ಟೈಮ್ ಅಲ್ಲಿ ಆ ಒಂದು ಫ್ರೀ ಇರುವಾಗ ಒಂದು ಕಲ್ತದ್ದು. ಆ ಕಲ್ತ ಆವಿಷ್ಕಾರ ಏನು ಅಂತ ಹೇಳಿದ್ರೆ ನಮಗೆಲ್ರಿಗೂ ಬೇಕಾಗಿರುವಂತದ್ದು. ಸೊ ನಮ್ಮಲ್ಲೆಲ್ಲ ನಮ್ಗೆಲ್ರಿಗೂ ಕೂಡ ಕಳ್ಳಕಾಕರ ಭಯ ಇದೆ. ಸೊ ಮನೆಗೆ ಕಳ್ಳಕಾಕರು ಬಂದ್ರೆ ನಮ್ಗೆ ಗೊತ್ತಾಗೋದು ಹೇಗೆ, ಸೊ ಅಥವಾ ಅವರನ್ನ ಹೆದರಿಸೋದು ಹೇಗೆ, ಅದಕ್ಕೊಂದು ಪರಿಹಾರವನ್ನ ಇವರು ಕಂಡುಹುಡುಕಿದ್ದಾರೆ. ಕೇವಲ 7ನೇ ಕ್ಲಾಸ್ ಕಲ್ತವರು, ಒಂದು ಪಿಕಪ್ ಡ್ರೈವರು. ಸೊ ಆವಿಷ್ಕಾರ ನೋಡಿ, ಇದು ನಾವಿವತ್ತು ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತೀವಿ, ಮೇಡ್ ಇನ್ ಭಾರತ್ ಎನ್ನುವಂತಹ ಒಂದು ಹೆಮ್ಮೆಯನ್ನು ನಾವು ಇಟ್ಕೋತೀವಿ. ಸೊ ಹೀಗಿರುವಾಗ ಹಳ್ಳಿ ಅಥವಾ ಗ್ರಾಮೀಣ ಪ್ರತಿಭೆಗಳನ್ನು ಗುರುತಿಸುವ ಕೆಲಸ ನಮ್ಮದು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಪ್ರಭಾಕರ್.
ಪ್ರಭಾಕರ್ ಅಂತ. ಸರ್, ನೀವೊಬ್ರು ಡ್ರೈವರ್ ಆಗಿ ಈ ರೀತಿಯ ಆವಿಷ್ಕಾರಗಳು ಅಥವಾ ಹೇಗೆ ನಿಮಗೆ ಹವ್ಯಾಸ ಹುಟ್ಟಿತು, ಏನ್ ಸರ್?
ಅಂದರೆ ಲಾಕ್ಡೌನ್ ಟೈಮಲ್ಲಿ ಮೊಬೈಲ್ ಸ್ವಲ್ಪ ನೋಡ್ತಾ ಇದ್ದೆ. ಅದರಲ್ಲೆಲ್ಲ ಕೆಲವೆಲ್ಲ ಡೋರಲ್ಲಿ ಕೆಲವರೆಲ್ಲ ಲಾಕ್ ಇದೆಲ್ಲ ಮಾಡ್ತಿದ್ರು.
ಹಾ
ನಾನೊಂದು ಕೆಲವೆಲ್ಲ ಐಟಮ್ ಎಲ್ಲ ತಗೊಂಡು ನಾನೊಂದು ಪ್ರಯತ್ನ ಪಟ್ಟೆ. ಅದರಿಂದಾಗಿ ಒಂದು ಡೋರಿಗೆ ಒಂದು ಫಿಟ್ ಮಾಡಿದ್ದೇನೆ.
ಹಾ, ಬನ್ನಿ ಸರ್, ಅದು ಏನು ಹೇಗೆ, ಅಥವಾ ಕಳ್ಳಕಾಕರ, ನಾವೀಗ ಕಳ್ಳರ ತರನೇ ಹೋಗೋಣ.
ಸರಿ ಸರ್.
ಸೊ ಕಳ್ಳರನ್ನ ಅದು ಹೇಗೆ ಹೆದರಿಸುತ್ತೆ ಅಥವಾ ನಮ್ಗೆ ಮನೆಯವರಿಗೆ ಹೇಗೆ ಎಚ್ಚರಿಕೆ ಕೊಡುತ್ತೆ ಅಂತ ನೋಡೋಣ ಬನ್ನಿ.
ಹಾಂ ಸರಿ ಸರಿ, ಓಕೆ ಸರ್. ಇವಾಗ ಮನೆ ಡೋರ್ ಹತ್ರ ಹೋದರೆ ಫಸ್ಟ್ ಲೈಟ್ ಮತ್ತು ಸೈರನ್ ಆಗ್ತದೆ.
ಹಾ
ನೋಡಿ, ನಾನು ಈಗ ಡೋರ್ ಹತ್ರ ಹೋಗ್ತೇನೆ, ಲೈಟ್ ಸೈರನ್ ಎರಡೂ ಆಗ್ತದೆ.
ಹಾ,
ಇದು 15 ಸೆಕೆಂಡ್
15 ಸೆಕೆಂಡ್
ಅಕಸ್ಮಾತ್ ಇಲ್ಲೇ ನಿಂತ್ರೆ ಕಂಟಿನ್ಯೂ ಆಗ್ತಾ ಇರ್ತದೆ.
ಕಂಟಿನ್ಯೂಸ್ ಆಗಿ. ಹಾ ಹಾ,
ಈಗ ನಾನು ಇಲ್ಲಿ ಬಂದ ನಂತರ 15 ಸೆಕೆಂಡ್ ಆಗಿ ಆಫ್ ಆಗ್ತದೆ.
ಆಫ್ ಆಗುತ್ತೆ. ಹಾ, ಓ ಹೋ ಹೋ ಹೋ.
ಪುನಃ ಹೋದ್ರೆ ಪುನಃ ಆಗ್ತದೆ. ಆ ಥರ ಉಂಟು.
ಇದು ಕೇವಲ ಮನೆಯವರಿಗೆ ಮಾತ್ರ ಅಲ್ಲ, ನೆರೆ ಮನೆಯವರಿಗೂ ಒಂದಷ್ಟು ಗೊತ್ತಾಗುತ್ತೆ.
ನೆರೆ ಮನೆಗೂ ಕೇಳಲಿಕ್ಕೋಸ್ಕರನೇ ಮಾಡಿದ್ದು.
ನೋಡಿ, ಈ ಸೌಂಡ್ ಗೊತ್ತಾದ ಕೂಡಲೇ ಯಾರೇ ಕಳ್ಳಕಾಕರು ಬಂದ್ರು ಓಡಿ ಹೋಗ್ತಾರೆ.
ಯಾರು ಏನು ಅಂತೇಳಿ ಓಡಿ ಬರ್ತಾರೆ. ಎಲ್ಲ ಅಲ್ಲ ಅತ್ಲಿಕ್ತವರು ಓಡಿ ಬರ್ತಾರೆ, ಕಳ್ಳ ಓಡಿ ಹೋಗೋ ಚಾನ್ಸ್ ಉಂಟಿದ್ರೆ.
ಹಾ ಸರ್, ಒಂದು ಈಗ ಬಾಗಿಲು ಹಾಕಿರ್ತೀರಿ, ಈ ರಿಮೋಟ್ ಅನ್ನೆಲ್ಲ ಆನ್ ಮಾಡಿರ್ತೀರಿ, ನಮ್ಮ ಸಂಬಂಧಿಕರು ಅಥವಾ ನೆರೆ ಮನೆಯವರು ಬಂದ್ರು ಅಂದ್ರೆ ಇದೇ ರೀತಿ ಆಗ್ತಾ ಅಥವಾ ಅದಕ್ಕೇನಾದ್ರೂ ಪರಿಹಾರ ಇದೆಯಾ?
ಇಲ್ಲ ಇಲ್ಲ, ಯಾರು ಬಂದ್ರೆ ಆಗ್ತದೆ.
ಹಾ ಹಾ, ಬೆಕ್ಕು ನಾಯಿ ಬಂದ್ರೆ ಇದಾಗದ ಹಾಗೆ.
ಬೆಕ್ಕು ನಾಯಿ ಬಂದ್ರೆ ಆಗುದಿಲ್ಲ, ಆಗುದಿಲ್ಲ, ಏನಾಗುದಿಲ್ಲ.
ಹಾ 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 ಹಾ
ಟಚ್ ಮಾಡಿದ್ರು ಏನಾಗುದಿಲ್ಲ. ಹೌದು, ಇದು ಒಂದು 2 ಫೀಟ್ ಡಿಸ್ಟೆನ್ಸ್ ನಲ್ಲಿ ದೂರ ನಿಲ್ಬೇಕು.
ಹಾ ಹಾ
ಈಗ ಎಷ್ಟು ತಿರುಗಾಡಿದ್ರು ಏನಾಗುದಿಲ್ಲ, ಏನಾಗುದಿಲ್ಲ.
ಹಾ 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 ಹಾ
ಅಕಸ್ಮಾತ್ ಕಳ್ಳ ಬಂದ್ರೆ ಬಾಗಿಲ ಹತ್ರ ಹೋಗುದು ಗ್ಯಾರಂಟಿ.
ಹಾ
ಹತ್ರ ಹೋದ್ರೆ ಪುನಃ ನೋಡಿ ಈ ತರ ಆಗ್ತದೆ.
ಹಾ, ಪುನಃ ಸೌಂಡ್.
ಹೌದು, ಕಂಟಿನ್ಯೂ.
15 ಸೆಕೆಂಡ್ ಆನ್ ಆಗ್ತದೆ.
ಹಾ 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 ಹಾ
ನಿಂತುಕೊಂಡ ಕಂಟಿನ್ಯೂ.
<laughs> ನೋಡಿ, ಇದೊಂದು ಗ್ರಾಮೀಣ ಪ್ರತಿಭೆ. ನಮಗೆ ಅದೆಷ್ಟೋ ಜನರಿಗೆ ಪ್ರಾಥಮಿಕ ಶಾಲೆ ಹಳ್ಳಿಗಳಲ್ಲಿ ಅಥವಾ ಹೈಸ್ಕೂಲ್ ಓದಿದವರಿಗೆ ಏನೇನೋ ಒಂದು ಆವಿಷ್ಕಾರಗಳನ್ನ ಮಾಡಬೇಕು, ಒಬ್ಬ ವಿಜ್ಞಾನಿ ಆಗ್ಬೇಕು, ಸೊ ಈ ರೀತಿ ಆಸೆ ಇರುತ್ತೆ. ಆದ್ರೆ ಏನೋ ಒಂದು ಕಾರಣದಿಂದ ಓದು ಅಲ್ಲೇ ನಿಂತಿರುತ್ತೆ ಅಲ್ವಾ?
ನಿಂತಿರ್ತದೆ, ಹೌದು ಹೌದು.
ಸೊ ಹಾಗಾಗಿ ಏನಾಗುತ್ತೆ, ಅವ್ರು ಯಾವುದೋ ಒಂದು ಉದ್ಯೋಗವನ್ನ ಅರಸ್ಕೊಂಡು ಹೋಗ್ತಾರೆ. ಆದ್ರೆ ಅಂತ ಸಂದರ್ಭದಲ್ಲೂ ಕೂಡ ಆ ಲಾಕ್ ಡೌನ್ ಟೈಮ್ ಅನ್ನ ಸದುಪಯೋಗ ಪಡಿಸಿಕೊಂಡು ತನ್ನ ಹವ್ಯಾಸವನ್ನ ಅಥವಾ ತನ್ನ ಆಸೆಯನ್ನ ಒಂದು ಸಣ್ಣ ಮಟ್ಟದಲ್ಲಿ ಮುಂದುವರಿಸಿದವರು. ಸರ್ ಬನ್ನಿ ಸರ್, ಇದನ್ನ ಒಂದು ಹೇಗೆ ಮಾಡ್ತೀರಿ?
ಮುಂದುವರಿಸಿದೆ, ಹೌದು. ಇದು ಈಗ ಸಿಗ್ನಲ್ ಲೈಟ್ ಸರ್.
ಹಾ
ಈಗ ಆನ್ ಇದ್ರೆ ಈ ಲೈಟ್ ಆನ್ ಇರ್ತದೆ ಸಿಗ್ನಲ್.
ಹಾ ಹಾ
ಇವಾಗ ನಾನು ರಿಮೋಟ್ ಅಲ್ಲಿ ಆಫ್ ಮಾಡ್ತೇನೆ.
ಹಾ
ಇವಾಗ ಆಫ್ ಆಯ್ತು.
ಓಕೆ ಹಾ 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 ನೀವು ನಿಮ್ಮ ಕೈಯಲ್ಲಿ ಒಂದು ರಿಮೋಟ್ ಇದೆ, ಕಾರಿನ ರಿಮೋಟ್ ಒಂದು, ನೀವು ಅದನ್ನ ಕಾಲಿಂಗ್ ಬೆಲ್ ಅನ್ನೇ ಉಪಯೋಗಿಸಿಕೊಂಡು.
ಇವಾಗ ಹತ್ರ ಹೋಗ್ಬೋದು. ಹಾ,
ಹಾ
ಹೌದು, ಇದು ನಮ್ಗೆ ಕಾಲಿಂಗ್ ಬೆಲ್ಲಿಂಗ್ ನಲ್ಲಿ ಉಂಟು.
ಹಾ
ಇದು ಡಿಸ್ಕನೆಕ್ಟ್ ಆಗ್ತದೆ ಬೇಕಾದ್ರೆ.
ಹಾ ಹಾ
ಇವಾಗ ಏನ್ ಶಬ್ದ ಏನಿಲ್ಲ.
ಹಾ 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 ಹಾ
ಈಗ ಇದು ಆದ ನಂತರ ಡೋರ್ ಓಪನ್ ಆದ ನಂತರ ಅಲ್ಲಿ ಡೈರೆಕ್ಟ್ ಇನ್ನೊಂದು ಒಳಗಡೆ ರಿಮೋಟ್ ಉಂಟು.
ಹಾ
ಇದು ನಮ್ಮ ಒಳಗಿಂದ ಸೇಫ್ಟಿಗೋಸ್ಕರ.
ಹಾ
ಯಾಕೆಂದ್ರೆ ಒಳಗೆ ಹೊರಗಿಂದ ಯಾರಾದ್ರೂ ಬಂದು ಏನಾದ್ರೂ ಕೀಟಲೆ ಮಾಡಿದ್ರೆ ಇದನ್ನು ಪುನಃ ರಿಮೋಟ್ ಅನ್ನು ಇದನ್ನು ಪ್ರೆಸ್ ಮಾಡಿದ್ರೆ ಆಯ್ತು.
ಹಾ ಹಾ ಇದನ್ನು ಪ್ರೆಸ್ ಮಾಡಿದ್ರೆ ಆಯ್ತು. ಹಾ ಹಾ
ನಾವು ಇಟ್ಕೊಂಡು ಸ್ವಲ್ಪ ಮಾತಾಡಿದ್ರೆ, ಅವರು ಒರಟು ಭಾಷೆ ಏನಾದರೂ ಮಾತಾಡಿದ್ರೆ ಇದನ್ನು ಇಲ್ಲಿಂದ
ಮಾತಾಡಿದ್ರೆ ಹಾ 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 ಹಾ
ಅವಾಗ ಅವರಿಗೆ ಒಂದು ಹೆದರಿಕೆ ಬರ್ತದೆ.
ಹೆದರಿಕೆ. ಹಾ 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 ಹಾ
ಇದು ಎರಡನೇ ಉಪಯೋಗ. ನಂತರ ಸರ್ ಇದು ನಿಮಗೆ ಡೋರಿಗೆ ಉಂಟು.
ಹಾ
ಡೋರಿಗೆ ಬೇಡ ಅಂದ್ರೆ ಇಲ್ಲಿಗೂ ಫಿಟ್ ಮಾಡ್ಬೋದು.
ಓಕೆ ಬಾಬಾ, ಅಂದ್ರೆ ನೀವು ನಿಮ್ಮದೇ ಒಂದು ಆಲೋಚನೆಯಲ್ಲಿ ಒಂದು ಮಾಡಿರೋದು ಅಲ್ವಾ?
ಮಾಡಿದ್ದು ಹೌದೌದು, ಅದರದೇ ಸೆಟ್ಟಿಂಗ್ ಏನೇ ಅಲ್ಲ, ನಮ್ಮದೇ ಒಂದು ಮಾಡಿದ್ದೇನೆ ಅಷ್ಟೇ.
ಹಾ ಹಾ ಅಲ್ಲ ಅಲ್ಲ. ಹಾ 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 ಇದಕ್ಕೆ ಏನು, ಇದಕ್ಕೆ ಎಷ್ಟು ರೂಪಾಯಿ ಆಗುತ್ತೆ ಸರ್?
ಇದಕ್ಕೆ ಸರ್ ಇದು ಇದರಲ್ಲಿ ಫುಲ್ ರಿಮೋಟ್ ಇದು.
ಹಾ
ಇದಕ್ಕೆ ಸಾಧಾರಣ ಒಂದು 6,000 ಖರ್ಚಾಗ್ತದೆ.
ಹಾ ಹಾ
ಇದು ನಿಮ್ಗೆ ಸಿಂಪಲ್ ಖಾಲಿ ಡೋರ್ ಇದ್ದಿದಾದ್ರೆ ಇಲ್ಲಿ ಫಿಟ್ ಮಾಡಿದ್ರೆ ಇದು ಖಾಲಿ ಇದೆ 3,000 ಖರ್ಚು.
ಹಾ ಹಾ 3,000ದ ಒಳಗೆ.
ಹೌದು, ಆ ನಂತರ ಲೇಬರ್ ಎಕ್ಸ್ಟ್ರಾ ಉಂಟು, ವೈರಿಂಗ್ ಎಲ್ಲ ಆಗುದಾದ್ರೆ.
ಹಾ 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 ಹಾ
ಇದು ಇದೇ ಸೆಟ್ ನೋಡಿ ಸರ್, ಇದು ಗೋಡೆಗೆ ಫಿಟ್ ಮಾಡಿದ್ರೆ ಈ ಸೆಟ್.
ಹಾ ಹಾ ಅಂದ್ರೆ ನೀವು ಇದನ್ನೇನಾದ್ರೂ ಉದ್ಯೋಗವನ್ನಾಗಿ ಮಾಡ್ಕೊಂಡಿದ್ದೀರಾ?
ಇದನ್ನು ನಾನು ಮಾಡಿ ತೋರಿಸ್ತೇನೆ ಈಗ. ಇಲ್ಲ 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 ಇಲ್ಲ, ಯಾರು ಅಷ್ಟೇ ಅಷ್ಟೇ ಅಷ್ಟೇ.
ಇಲ್ಲ. ಹಾ, ಇದು ಒಂದು ನೀವು ಹವ್ಯಾಸ, ನಿಮ್ಮ ಪ್ರತಿಭೆ ಅಷ್ಟೇ.
ಇದು ಯಾರಿಗೂ ಪ್ರಚಾರ ಮಾಡಲಿಲ್ಲ ನಾನು.
ಹಾ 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 ಹಾ
ಇದು ಯಾರಿಗಾದ್ರೂ ಉಪಯೋಗ ಬೀಳುದಾದ್ರೆ ಮಾಡ್ಕೊಳ್ಳಿ, ಬೇಕಾದ್ರೆ ಮಾಡಿಕೊಡ್ತೇನೆ.
ಹಾ ನೀವು ಮಾಡಿಕೊಡ್ತೀರಿ ಬೇಕಂತಾದ್ರೆ, ಅದು ನಿಮ್ಮ ಉದ್ಯೋಗ ಡ್ರೈವಿಂಗ್.
ಡ್ರೈವಿಂಗ್ ಬೇಕಾದ್ರೆ ಮಾಡಿಕೊಡ್ತೇನೆ.
ಹಾ ಹಾ ಹಾ
ಆ ನಂತರ ಅವರಿಗೆ ತಿಳುವಳಿಕೆ ಆಗ್ತದೆ, ಯಾರಿಗೂ ಮಾಡ್ಬೋದು. ಇದು ಏನು ವಿಶೇಷ ಕಲಿಸ್ಕೊಡ್ತೇನೆ ನಾನು ಯಾರಿಗೆ ಬೇಕಾದ್ರೆ.
ಹೌದೌದೌದು. ಹಾ, ಇದನ್ನ ನೀವು ಬೇಕಾದ್ರೆ ಕಲಿಸ್ಕೊಡ್ತೀರಿ ಅಲ್ವಾ? ಹಾ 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 ಇದು ಗ್ರಾಮೀಣ ಪ್ರತಿಭೆ ಪ್ರಭಾಕರ್ ಮೇಸ್ತಾ ಅವರ ಆವಿಷ್ಕಾರ. ಇಲ್ಲಿಗಿಷ್ಟೇ ಮುಗಿಯೋದಿಲ್ಲ. ಅವರು ರಿಮೋಟಿನ ಮೂಲಕನೇ ತನ್ನ ಪಿಕಪ್ಪಿನ ಇಂಜಿನ್ ಅನ್ನು ಕೂಡ ಆನ್ ಆಫ್ ಮಾಡ್ತಾರೆ, ಆಮೇಲೆ ಬುಲೆಟಿನ ಇಂಜಿನ್ ಅನ್ನು ಕೂಡ ಆನ್ ಆಫ್ ಮಾಡ್ತಾರೆ.
ಮಾಡ್ತಾರೆ.
ಅದನ್ನು ಕೂಡ ನೋಡೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.